ಚಿಂತಾಮಣಿ ನಗರದ ವಿವಿಧ ಕಡೆ ಕಳ್ಳತನ ಪ್ರಕರಣಗಳು ಬೆಳ್ಳಂಬೆಳಗ್ಗೆ ಬೆಚ್ಚಿಬಿದ್ದ ಚಿಂತಾಮಣಿಯ ಜನತೆ. ನ್ಯೂಸ್ ಫೈವ್ಗೆ ಸ್ವಾಗತ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆಯ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ ಎರಡು ಮೂರು ನಾಲ್ಕು ರಸ್ತೆಯ ಎಂಜಿ ರಸ್ತೆಯಲ್ಲಿ ಗೋಪಸಂದ್ರ ಗ್ರಾಮದಿಂದ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರವರೆಗೂ ಹಲವಾರು ಅಂಗಡಿಗಳಲ್ಲಿ ಸೋಮವಾರ ತಡರಾತ್ರಿ ಅಂಗಡಿಗಳ ಶಟರ್ಗಳನ್ನು ಎತ್ತಿದ ಕಳ್ಳರು ಸರಣಿ ಕಳ್ಳತನಗಳನ್ನು ನಡೆಸಿದ್ದಾರೆ. ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ Madhu silk and sarees, Vakula medical general store, Ramraj cotton ಮತ್ತು ಬನೀನ್ ಬಟ್ಟೆ ಅಂಗಡಿಗಳಲ್ಲಿ ಕಳ್ಳತನಗಳನ್ನು ನಡೆಸಿದ್ದಾರೆ. ಇದಲ್ಲದೆ ನಗರದ ವಿವಿಧ ಕಡೆ ಕಳ್ಳರು ಶಟರ್ಗಳನ್ನು ಮುರಿದು ಹಣ ಹಾಗೂ ಅಂಗಡಿಗಳಲ್ಲಿದ್ದ ವಸ್ತುಗಳನ್ನು ದೋಚಿ ಪರಾರಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ನಗರ ಠಾಣೆಯ ಪೊಲೀಸರು ಕಳ್ಳತನವಾಗಿರುವ ಅಂಗಡಿಗಳನ್ನು ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Vimala Deepak, news E five, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಚಿಂತಾಮಣಿ ಟೌನ್ ಮೂವತ್ತೊಂದನೇ ವಾರ್ಡ್ ತಿಮ್ಮಸಂದ್ರ. ನಮ್ಮ ಅಂಗಡಿ ಮಧು ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ. ಇದರಲ್ಲಿ ರಾತ್ರಿ ಬಂದು ಕಳ್ಳರು ಡೋರ್ ಓಪನ್ ಮಾಡಿಬಿಟ್ಟು ಎರಡು ಸಾವಿರದ ಐನೂರು ರೂಪಾಯಿ ಕ್ಯಾಶು ಮತ್ತು ಮಾಲೇನು ಹೋಗಿಲ್ಲ, ಗ್ಲಾಸ್ ಎಲ್ಲ ಒಡೆದ್ಬಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಇದು ಎನ್ಕ್ವೈರಿ ಮಾಡಿ ಪೊಲೀಸವರಿಂದ ನಮಗೆ ಸ್ವಲ್ಪ ತನಿಖೆ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ನೀವು ರಾತ್ರಿ ಎಷ್ಟು ಗಂಟೆವರೆಗೆ ಇದ್ರಿ?
ಎರಡು ಗಂಟೆಯಲ್ಲಿ.
ಹಾಂ ಹಾಂ ನಿಮ್ಮ ಮನೆ ಇಲ್ಲೇ ತಾನೇ ಇರೋದು?
ಮನೆಯಲ್ಲಿ, ಊರಲ್ಲಿರೋದು.
ನಿಮ್ಮ ಹೆಸರು?
ಗುಂಚೌಡಪ್ಪ ಅಂತ.